ಹಾ ಎಲ್ರಿಗೂ ನಮಸ್ಕಾರ. ನಾನ್ ಗೋಪಿ Kumari Creation ಚಾನಲ್ ಇಂದ ಮಾತಾಡ್ತಾ ಇದ್ದೀನಿ, ಬ್ಯಾಂಗ್ಳೂರಿಂದ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಮಧುಬಾಲ ಬ್ಲೌಸ್ ಕಟಿಂಗ್ ನ ತುಂಬಾ ಕಷ್ಟ ಅಂತ ಹೇಳ್ತಾ ಇದ್ರು ಎಲ್ಲರೂ. ಫೋನ್ ಎಲ್ಲ ಫೋನ್ ಮಾಡೋದಾಗ್ಲಿ ಯಾವ ತರ ಸಾರ್ ಇದು ತುಂಬಾ ಕಷ್ಟ ಆಗುತ್ತೆ ಕಟ್ ಮಾಡಕ್ಕೆ ಅಂತ ತುಂಬಾ ಜನ ಫೋನ್ ಮಾಡಿ ಹೇಳ್ತಾ ಇದ್ರು, ಕಮೆಂಟ್ ಮಾಡ್ತಾ ಇದ್ರು. ಮತ್ತೆ ಸ್ವಲ್ಪ ಸುಲಭವಾದ ರೀತಿಯಲ್ಲಿ ಯಾವ ತರ ಕಟಿಂಗ್ ಮಾಡೋದು ಅಂತ ತಿಳಿಸ್ಕೊಡಿ ಸರ್ ಅಂತ ಮೆಸೇಜು ಕಮೆಂಟ್ ಫೋನ್ ಬರ್ತಾ ಇತ್ತು. ಅದಕ್ಕೋಸ್ಕರ ಎಲ್ಲರಿಗೂ ಅನುಕೂಲ ಆಗ್ಲಿ ಅನ್ನೋ ಉದ್ದೇಶದಿಂದ ಇವತ್ತು ಅದನ್ನ ಸ್ವಲ್ಪ ಯೋಚನೆ ಮಾಡಿ ಒಳ್ಳೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಒಂದು ಒಳ್ಳೆ ವಿಡಿಯೋನ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಅನುಕೂಲ ಆಗ್ಲಿ, ಎಲ್ಲರೂ ಕಲಿಬೇಕು ಅನ್ನೋ ಉದ್ದೇಶದಿಂದ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಯಾಕಂತಂದ್ರೆ ಪ್ರತಿಯೊಂದನ್ನು ನಾನು ಮಾತಾಡ್ತಾ ನಿಮ್ಗೆ ಹೇಳ್ಕೊಡ್ತಾ ಮಾರ್ಕ್ ಮಾಡ್ತಾ ಕಟಿಂಗ್ ಮಾಡ್ತಾ ಇದ್ದೀನಿ. ಅದನ್ನೆಲ್ಲ ನೀವು ಮಿಸ್ ಮಾಡ್ಕೊಂತೀರಾ. ಅದಕ್ಕೋಸ್ಕರ ಫುಲ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಆ ತರ ನೋಡ್ಬೇಕಾದ್ರೆ ಎಲ್ಲಾದ್ರೂ ಡೌಟ್ ಬಂತು ಅಂದ್ರೆ ನಮ್ಮ ಚಾನಲ್ ನಂಬರ್ ಇದೆ, ಕಾಲ್ ಆದ್ರೂ ಮಾಡಿ, ಇಲ್ಲ ವಾಟ್ಸ್ಆಪ್ ಇದೆ, ವಾಟ್ಸ್ಆಪ್ ಮೆಸೇಜ್ ಆದ್ರೂ ಕಳಿಸಿ, ಇಲ್ಲಾಂದ್ರೆ ಕೆಳಗಡೆ ಕಾಮೆಂಟ್ ಆದ್ರೂ ಮಾಡಿ. ಸ್ವಲ್ಪ ಲೇಟ್ ಆಗ್ಬೋದು, ನನಗೂ ಕೆಲಸ ಇರುತ್ತೆ. ಆದ್ರೆ ಲೇಟ್ ಆದ್ರೂ ಖಂಡಿತವಾಗ್ಲೂ ಹೆಲ್ಪ್ಫುಲ್ ಆಗುವಂತ ವಿಡಿಯೋ, ನಿಮ್ಗೆ ಅನುಕೂಲ ಆಗುವಂತ ವಿಡಿಯೋ ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ. ಸ್ವಲ್ಪ ಲೇಟ್ ಆದ್ರೂ ಪ್ರತಿಯೊಂದು ಹೆಚ್ಚು ಕಮ್ಮಿ ನಾನು ಆಲ್ರೆಡಿ ಒಂದು ಮುನ್ನೂರು ವಿಡಿಯೋಸ್ ಮೇಲೆ ಮಾಡಿದ್ದೀನಿ. ನಾರ್ಮಲ್ ಬ್ಲೌಸು, ಕಟೋರಿ ಬ್ಲೌಸು, ಪ್ರಿನ್ಸಸ್ ಕಟ್ಟು, ಆ ತರ ಸುಮಾರು ವಿಡಿಯೋಸ್. ಅದರಲ್ಲಿ ನೀವು ಚಾನಲ್ ಅಲ್ಲಿ ಹೋದ್ರೆ ನಿಮ್ಗೆ ಬರುತ್ತೆ ವಿಡಿಯೋಸ್. ಮತ್ತೆ ನಾವು ಹೊಲ್ದಿರುವಂತ ಬ್ಲೌಸು ಅಷ್ಟೇನೆ, ಯಾವ ಎಷ್ಟು ಡಿಸೈನ್ಸ್ ಮಾಡಿದ್ವಿ, ಎಷ್ಟು ವರ್ಕ್ ಬ್ಲೌಸ್ ಮಾಡಿದ್ವಿ, ಯಾವ ಯಾವ ತರ ಫ್ರಾಕ್ ಮಾಡಿದ್ವಿ ಅನ್ನೋದು ನಾನು ಚಿಕ್ಕದು ಶಾರ್ಟ್ ವಿಡಿಯೋಸ್ ತರ ಮಾಡಿ ಅದನ್ನು ಅಪ್ಲೋಡ್ ಮಾಡಿದ್ವಿ. ನೀವು ಚೆಕ್ ಮಾಡ್ಕೋಬಹುದು ಏನೇ ಎಷ್ಟೆಷ್ಟು ಮಾಡಿದೀವಿ ಅಂತ. ಅದ್ರಲ್ಲಿ ಇಲ್ದೇ ಇರೋಂಥದ್ದು ಏನೋ ಡೌಟ್ ಬಂತು ಅಂದ್ರೆ ನನಗೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಸ್ವಲ್ಪ ಲೇಟ್ ಆದ್ರೂ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇನ್ನೊಂದು ವಿಡಿಯೋನ ಮಾಡ್ತೀನಿ. ಅದೇ ರೀತಿ ನೆಕ್ಸ್ಟ್ ಒಂದನೇ ತಾರೀಕಿಂದ ಆಫ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಆಗ್ತದೆ. ಅದ್ರ ಯಾವ ತರ ಅಂತಂದ್ರೆ, ಯಾವ ರೀತಿ ಅಂದ್ರೆ ಸ್ಟಾರ್ಟಿಂಗ್ ಇಂದ ಕಲಿಯೋರ್ಗೆ ನೀಟಾಗಿ ಫಿನಿಶಿಂಗ್ ಆಗಿ ಬೂಟಿಕ್ ಫಿನಿಶಿಂಗ್ ನಾವ್ ಹೆಂಗ್ ಹೊಲಿತೀವಿ ಅದನ್ನ ತಿಳಿಸ್ಕೊಡ್ತೀನಿ. ಸ್ವಲ್ಪ ಇಲ್ಲ ಸರ್ ಹೊಲಿಯಕ್ಕೆ ಬರುತ್ತೆ ಅಂದ್ರೆ ಫಿನಿಶಿಂಗ್ ತಿಳಿಸ್ಕೊಡ್ತೀನಿ. ಇಲ್ಲ ಸರ್ ಕಟಿಂಗ್ ಬರೋ ಸ್ಟಿಚಿಂಗ್ ಎಲ್ಲ ಬರುತ್ತೆ ನಮ್ಗೆ, ಕಟಿಂಗ್ ಮಾತ್ರ ಸಾಕು ಅನ್ನೋರ್ಗೆ ಕಟಿಂಗ್ ಮಾತ್ರ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ಅದು ಬರುತ್ತೆ ಸರ್ ನಮ್ಗೆ ಮೈನು ವೆಸ್ಟರ್ನ್ ಫ್ರಾಕ್ಸು ಗೌನ್ಸು ಈ ತರ ಎಲ್ಲ ಬೇಕು ಅನ್ನೋರ್ಗೆ ಅದನ್ನು ಅದೊಂದು ಕ್ಲಾಸ್ ತರ ಮಾಡ್ತಾ ಇದ್ದೀನಿ. ಅದೇ ರೀತಿ ಪಲ್ಲುಗೆ ಕುಚ್ಚು ಹಾಕ್ತಿವಲ್ಲ ಅದ್ರದ್ದು ಒಂದು ಟೈಮಿಂಗ್ಸ್ ಅನ್ನೋದು ಕ್ಲಾಸ್ ಇರುತ್ತೆ. ಮತ್ತೆ ಹ್ಯಾರಿ ವರ್ಕ್ ಅಂತೀವಲ್ಲ, ಹ್ಯಾಂಡ್ ವರ್ಕ್ ಮಾಡ್ತೀವಲ್ಲ, ಅದನ್ನು ಟ್ರೈನಿಂಗ್ ಕೊಡ್ತಾ ಇದೀವಿ, ಕನ್ನಡದಲ್ಲೇ ಎಕ್ಸ್ಪ್ಲೈನ್ ಮಾಡ್ತೀವಿ, ಅದೊಂದು ಕ್ಲಾಸಸ್ ಇರುತ್ತೆ. ಅದೇ ರೀತಿ ಮಿಷಿನ್ ವರ್ಕ್ ಮಾಡ್ತೀವಲ್ಲ ಅದ್ರದ್ದು ಒಂದು ಕ್ಲಾಸಸ್ ಇರುತ್ತೆ. ನೀವು ಫುಲ್ ಡೀಟೇಲ್ಸ್ ಬೇಕು ಅಂತಂದ್ರೆ ನಮ್ಮ ಚಾನಲ್ ಅಲ್ಲಿ ನಂಬರ್ ಇರುತ್ತೆ, ಆ ನಂಬರ್ಗೆ ಕಾಲ್ ಮಾಡಿದ್ರೆ ನಾನು ಖಂಡಿತವಾಗ್ಲೂ ನಿಮ್ಗೆ ಎಷ್ಟು ಟೈಮಿಂಗ್ಸ್, ಆಫ್ಲೈನ್ಗೆ ಎಷ್ಟು, ಆನ್ಲೈನ್ಗೆ ಎಷ್ಟು, ಫೀಸ್ ಎಷ್ಟು, ಫುಲ್ ಡೀಟೇಲ್ಸ್ ನ ನಿಮ್ಗೆ ಏನ್ ಬರ್ಬೇಕು ಏನ್ ಹೇಳ್ಕೊಡ್ಬೇಕು ಅದನ್ನೆಲ್ಲ ಕೇಳಿಸ್ಕೊಂಡು ಅದಕ್ಕೆ ತಕ್ಕಂಗೆ ಫೀಸ್ ನ ಫಿಕ್ಸ್ ಮಾಡಿ ನಿಮ್ಗೆ ಫುಲ್ ಡೀಟೇಲ್ಸ್ ನ ಕೊಡ್ತೀನಿ. ಓಕೆನಾ? ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೆ ನೀವು ಮಾಡ್ಬೇಕ ಮಾಡ್ಬೇಕಾಗಿರೋದೇನಿಲ್ಲ, ಒಂದು ಲೈಕ್ ಮಾಡಿ ಸಪೋರ್ಟ್ ಮಾಡಿ. ಖಂಡಿತವಾಗ್ಲೂ ಇನ್ನೂ ಹೆಲ್ಪ್ಫುಲ್ ಆಗುವಂತ ವಿಡಿಯೋ ಎಲ್ಲರಿಗೂ ಕಲಿಬೇಕು ಅನ್ನೋ ಉದ್ದೇಶದಿಂದ ವಿಡಿಯೋನ ಮಾಡ್ತೀನಿ. ನಾನಂತೂ ಕಷ್ಟಪಟ್ಟು ಕೆಲ್ಸನ ಕಲ್ತಿದ್ದೀನಿ, ಆದ್ರೆ ನಾನು ಇಷ್ಟಪಟ್ಟು ಎಲ್ಲರಿಗೂ ಹೇಳ್ಕೊಡ್ತಾ ಇದ್ದೀನಿ. ಕಲಿಯಕ್ ಕಲ್ಸ್ಕೊಡಕ್ ನಾನ್ ರೆಡಿ ಇದ್ದೀನಿ, ಕಲಿಯಕ್ ನೀವು ರೆಡಿ ಇರ್ಬೇಕಷ್ಟೇ. ಓಕೆನಾ? ಅದೇ ರೀತಿ ಯೂಟ್ಯೂಬ್ ಚಾನಲ್ ನಾನು ಈ ತರ ಮಾಡ್ತಾ ಇದ್ದೀನಿ. ಮತ್ತೆ ಅದ್ರಲ್ಲೂ ನಿಮ್ ಕೆಲವು ಯಾರಾದ್ರೂ ಡೌಟ್ಸ್ ಇದ್ರೆ ಸರ್ ನಾನು ಮಾಡ್ಬೇಕು ಯಾವ ತರ ಯಾವ ರೀತಿ ಮಾಡ್ಬೇಕು ಅನ್ನೋದು, ನಮ್ಗೇನ್ ಕ್ಯಾಮ್ರಾಮನ್ ಸಪೋರ್ಟಿಂಗ್ಸು ಯಾರು ಇರಲ್ಲ, ನಾನೇ ಸಿಂಗಲ್ ಆಗಿ ಫೋನ್ ಅಲ್ಲಿ ಇಟ್ಬಿಟ್ಟು ವಿಡಿಯೋ ಮಾಡೋ ಅಂತದ್ದು. ನಮ್ ಜಸ್ಟ್ ನಮ್ ಫೋನ್ ಇರುತ್ತಲ್ಲ ಅದೇ ಫೋನಲ್ಲಿ ನಂದು ನಾನ್ ಸ್ಟಾರ್ಟಿಂಗ್ ಅಲ್ಲಿ ಮಾಡ್ಬೇಕಾದ್ರೆ ನಂದು ಜಸ್ಟ್ ಹದಿಮೂರು ಸಾವಿರ ಫೋನಲ್ಲೇ ನಾನು ಸ್ಟಾರ್ಟ್ ಮಾಡಿದ್ದು. ಅದು ಯೂಟ್ಯೂಬ್ ಚಾನಲ್ ಬಗ್ಗೆ ನಿಮ್ಗೂ ಏನಾದ್ರು ಸಣ್ಣ ಪುಟ್ಟ ಡೌಟ್ಸ್ ಇದ್ರೆ ಖಂಡಿತವಾಗ್ಲೂ ನನಗೆ ಫೋನ್ ಮಾಡಿ ಕೇಳಿ, ಅದಕ್ಕೂ ನಾನು ಖಂಡಿತವಾಗ್ಲೂ ಹೆಲ್ಪ್ ಮಾಡಕ್ಕೆ ನಾನು ರೆಡಿ ಇದ್ದೀನಿ. ಓಕೆನಾ? ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಮಧುಬಾಲ ಕಟಿಂಗ್ನ ಸ್ವಲ್ಪ ಈಸಿ ಮೆಥಡಲ್ಲಿ ಸಿಂಪಲ್ ಆಗಿ ತೋರಿಸ್ಕೊಡಿ ಅಂತ ಕಮೆಂಟ್ ಮಾಡಿದ್ರು. ಅದರಿಂದ ಅವ್ರಿಗೋಸ್ಕರ ತುಂಬ ಈಸಿ ಮೆಥಡಲ್ಲಿ ಸಿಂಪಲ್ ಆಗಿ ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ಬ್ಲೌಸ್ನ ಯಾವ ಥರ ಕಟ್ ಮಾಡಬೇಕು ಮಧುಬಾಲ ಬ್ಲೌಸ್ನ ಅಂತ ಹೇಳ್ಬಿಟ್ಟು ಸಿಮ್ ತುಂಬ ರಿ ಸಿಂಪಲ್ ಆಗಿ ಅರ್ಥ ಆಗೋ ರೀತಿಯಲ್ಲಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬ್ಯಾಕ್ ನೆಕ್ ಶೇಪ್ ಈ ಥರ ಸ್ಕ್ವೇರ್ ಬಿ ಥರ ಹೇಳಿದ್ದಾರೆ. ಇದು ಬ್ಯಾಕ್ ಹುಕ್ಸ್ ಬರುತ್ತೆ ಇಲ್ಲಿ, ಅದಕ್ಕೋಸ್ಕರ ನಾನು ಇಲ್ಲಿ ಹುಕ್ಸ್ಗೆ ಮಾರ್ಜಿನ್ ಕೊಟ್ಬಿಟ್ಟು ಲೆಂತ್ಗೆ ಇಲ್ಲಿ ಕಡೆ ಇಲ್ಲಿ ಕೆಳಗಡೆ ಫೋಲ್ಡಿಂಗ್ಗೆ ಮಾರ್ಜಿನ್ ಕೊಟ್ಟಿದ್ದೀನಿ, ಮೇಲ್ಗಡೆಗೆ ಇಲ್ಲಿ ಸ್ವಲ್ಪ ಮಾರ್ಜಿನ್ ಕೊಟ್ಟಿದ್ದೀನಿ. ಇದು ಚಿಕ್ಕ ಸೈಜು, ತರ್ಟಿ ಟೂ ಸೈಜ್ ಇದು. ಅದಕ್ಕೋಸ್ಕರ ಸ್ವಲ್ಪ ಆರ್ಮೋಲ್ ಐದೂವರೆ ಇಂಚು ಕಟ್ ಮಾಡಿಕೊಂಡು ಈ ಥರ ಮಾರ್ಕ್ ಮಾಡಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಬ್ಯಾಕು. ಮತ್ತು ಕಸ್ಟಮರು ಅಲ್ಲಿ ಇರಬೇಕಾದ್ರೇ ನಾನು ನೋಡಿ ಈ ಥರ ಬರ್ಕೊಂಡಿರ್ತೀನಿ. ನೋಡಿ ಬ್ಯಾಕಲ್ಲಿ ಈ ಥರ ಶೇಪ್ ಬಂದು ಇಲ್ಲಿ ಪೈಪಿಂಗ್ ಅಂತ ಬರ್ಕೊಂಡಿರ್ತೀನಿ. ಫ್ರಂಟಲ್ಲಿ ಈ ಥರ ನೀಟಾಗಿ ಹಿಂಗೆ ಶೇಪ್ ಬರಬೇಕು ಅಂತ ಬರ್ದಿಕೊಂಡು ಟೈಯಿಂಗ್ ಅಂತ ಬರ್ದಿಕೊಂಡಿದ್ದೀನಿ. ಇಲ್ಲಿ ಫ್ರಂಟಲ್ಲಿ ಟೈಯಿಂಗ್ ಬರುತ್ತಲ್ಲ, ಇವ್ರಿಗೆ ಟೈಯಿಂಗ್ ಬೇಕಂತ ಈ ಥರ ಬರ್ಕೊಂಡಿದ್ದೀನಿ. ಓಕೆನಾ? ಅದಾದಮೇಲೆ ಇವಾಗ ಬ್ಯಾಕ್ ಇದನ್ನ ಬ್ಯಾಕ್ನ ಇಟ್ಕೊಂಡು ನಾವು ಯಾವ ಥರ ಕಟ್ ಮಾಡ್ಕೋಬೇಕು ಮಧುಬಾಲ ಬ್ಲೌಸ್ ಅಂತ ಸ್ವಲ್ಪ ಈಸಿ ಮೆಥಡ್ ತೋರಿಸ್ಕೊಟ್ಟಿದ್ದೀನಿ. ಮತ್ತೆ ನಮ್ಮ ವಿಡಿಯೋದಲ್ಲಿ ಹಿಂದೆ ವಿಡಿಯೋಗಳೆಲ್ಲ ನೀವು ನೋಡಿರ್ತೀರ ಪ್ರಿನ್ಸಸ್ ಕಟ್ ಯಾವ ಥರ ಕಟ್ ಮಾಡಬೇಕು ಅಂತ. ಫಸ್ಟ್ನೇದಾಗಿ ಪ್ರಿನ್ಸಸ್ ಕಟ್ನ ಯಾವ ಥರ ಕಟ್ ಮಾಡ್ಕೊಂಡಿದ್ದೀನಿ ತೋರಿಸ್ಕೊಡ್ತೀನಿ. ಈ ಥರ ಬ್ಯಾಕ್ ಇಟ್ಕೊಂಡು ಅದಾದ್ಮೇಲೆ ಫಸ್ಟ್ ನಾನು ಎಲ್ಲ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ. ಸ್ಲೀವ್ಸು ರೆಗ್ಯುಲರ್ ಆಗಿ ನಾವು ಸ್ಲೀವ್ಸು ಫಸ್ಟ್ ಕಟ್ ಮಾಡ್ಕೊತೀನಿ, ಅದಾದ್ಮೇಲೆ ಬ್ಯಾಕ್ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತೆ ಬ್ಯಾಕ್ನ ಇಟ್ಕೊಂಡು ನಾವು ಪ್ರಿನ್ಸಸ್ ಕಟ್ನ ಶೇಪ್ನ ಕಟ್ ಮಾಡ್ಕೊಂಡಿದ್ದೀವಿ. ನೋಡಿ ಈ ಥರ ಅಳಿಸ್ಬಿಡ್ತೀನಿ. ಇದು ಫಸ್ಟಿಂದ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಪ್ರಿನ್ಸಸ್ ಕಟ್ಟು ಶೇಪ್ನ ನಾನು ಒಂದು ನಾರ್ಮಲ್ ಲೈನಿಂಗಲ್ಲಿ ಕಟ್ ಮಾಡಿಕೊಂಡು ಪ್ರಿನ್ಸಸ್ ಕಟ್ ಬರುತ್ತಲ್ಲ, ಪ್ರಿನ್ಸಸ್ ಕಟ್ನ ಇಲ್ಲಿ ನೆಕ್ ಶೇಪ್ ಮಾರ್ಕ್ ಮಾಡಿಕೊಂಡು ಇಲ್ಲಿ ಅದು ಬ್ಯಾಕ್ ಹುಕ್ಸ್ ಇರೋದ್ರಿಂದ ಇಲ್ಲಿ ಫ್ರಂಟಲ್ಲಿ ಏನು ಮಾರ್ಜಿನ್ ಬಿಡಂಗಿಲ್ಲ, ಸ್ಟ್ರೈಟಾಗಿ ಲೈನಾಗಿ ಹಾಕೊಂಡಿದ್ದೀನಿ. ಮತ್ತೆ ಪ್ರಿನ್ಸಸ್ ಕಟ್ ಶೇಪ್ ಥರ ಇದು ಸೇಮ್ ಇದು ಕಟ್ ಮಾಡಿಕೊಂಡು ಇಲ್ಲಿ ಕಪ್ಸ್ ಲೂಸ್ ಬರುತ್ತಲ್ಲ, ಇದನ್ನ ನಾನು ಅಟ್ಯಾಚ್ ಮಾಡಿಬಿಟ್ಟಿದ್ದೀನಿ. ಓಕೆನಾ? ಪ್ರಿನ್ಸಸ್ ಕಟ್ಟು ಬ್ಲೌಸು ಯಾವ ಥರ ಕಟ್ ಮಾಡ್ತೀವಿ ಅಟ್ಯಾಚ್ ಮಾಡ್ತೀವಿ. ಈ ಪ್ರಿನ್ಸಸ್ ಕಟ್ ಯಾವ ಥರ ಕಟ್ ಮಾಡಬೇಕು ಅನ್ನೋದನ್ನು ಹಿಂದೆ ವಿಡಿಯೋದಲ್ಲಿ ಸುಮಾರು ಒಂದು ಮುನ್ನೂರು ವಿಡಿಯೋ ಮಾಡಿದ್ದೀನಿ. ಅದರಲ್ಲಿ ನೋಡಿದ್ರೆ ನಿಮ್ಗೆ ಪ್ರಿನ್ಸಸ್ ಕಟ್ ಯಾವ ಥರ ಕಟ್ ಮಾಡಬೇಕು ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ. ನೋಡಿ ಕಪ್ಸ್ ಎಲ್ಲಿ ಬರುತ್ತೋ ಅಲ್ಲಿ ನಮಗೆ ನೀಟಾಗಿ ಲೂಸ್ ಅನ್ನೋದು ಬಂದಿದೆ. ಓಕೆನಾ? ಅದಾದ್ಮೇಲೆ ಇಲ್ಲಿ ಟೈಯಿಂಗ್ಗೆ ಅವರು ಕಸ್ಟಮರ್ ಹೇಳಿದಾರಲ್ಲ, ಅದಕ್ಕೋಸ್ಕರ ಟೈಯಿಂಗ್ಗೆ ಒಂದು ಮಾರ್ಕು ಆಮೇಲೆ ಈ ಕಡೆ ಕ್ರಾಸ್ ಆಗಿ ಒಂದು ಮಾರ್ಕ್ ಹಾಕೋಬೇಕು. ಈ ಪೋರ್ಷನಲ್ಲಿ ಟೈಯಿಂಗ್ ಅನ್ನೋದು ನಮಗೆ ಹಿಂಗೆ ಟೈಯಿಂಗ್ ಬರುತ್ತೆ ಫ್ರಂಟ್ಗೆ. ಅದಾದ್ಮೇಲೆ ನೆಕ್ ಶೇಪ್ ಮಾರ್ಕು ಹ್ಞೂ ಈ ಥರ ಫಸ್ಟ್ ನಾವೇನೇ ಮಾಡಿದ್ರು ನೆಕ್ದೇನಿದೆಯೋ ಅದನ್ನ ಇಲ್ಲಿಗೆ ಫಿನಿಶ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಅದಾದ್ಮೇಲೆ ಇದನ್ನ ಇನ್ನೇನು ಮಾಡಬೇಕು, ಈ ಥರ ಚೆಸ್ಟ್ ಶೇಪ್ ಆಗಿ ನಾವು ಕಟ್ ಮಾಡ್ಕೊ ಬರಬೇಕು. ಇದನ್ನ ನಿಮ್ಗೆ ಡೌಟ್ ಬರೋದು ಇದರಲ್ಲೇ ನಿಮಗೆ ನೋಡಿ ಇಲ್ಲಿವರೆಗೂ ಬರ್ತೀವಿ, ಇದು ನೆಕ್ಕೇನ ಹಿಂಗೆ ಕಟ್ ಮಾಡ್ಕೊಂತೀವಿ ಸರ್, ಓಕೆ. ಇದು ಹೆಂಗೆ ಇಷ್ಟೇ ಶೇಪ್ ಆಗಿ ಇಷ್ಟೇ ಕಟ್ ಮಾಡ್ಕೋಬೇಕು ಅನ್ನೋದು ಹೆಂಗ್ ಕಟ್ ಮಾಡ್ಕೋಬೇಕು ಅಂತ ನಿಮ್ಗೆ ತುಂಬಾ ಡೌಟ್ಸ್ ಇರುತ್ತೆ. ಆ ಡೌಟ್ ಪ್ರಕಾರ ನಾವೇನ್ ಮಾಡ್ಬೇಕು ಅಂತಂದ್ರೆ ನೋಡಿ ತರ್ಟಿ ಸೈಜ್ ತರ್ಟಿ ಟೂ ಸೈಜ್ ಇದೆ, thirty two size, thirty four ಇದೆ ತರ್ಟಿ ಫೋರು, ತರ್ಟಿ ಏಟ್ ಸೈಜ್ ಇದೆ ತರ್ಟಿ ಏಟ್ ಸೈಜ್ನ ನಾವೇನ್ ಮಾಡ್ಬೇಕು, ಈ ತರ ನೋಡಿ, ಕಪ್ಸ್ ಬರುತ್ತಲ್ಲ, ಇದನ್ನ ಒಂದ್ ಒಂದ್ ಕಪ್ಸ್ ತಗೋಬೇಕು. ನೋಡಿ, ಈ ತರ ನಾನು ಸಿಂಗಲ್ ಕಪ್ಸ್ನ ತಗೊಂತೀನಿ. ಇದನ್ನ ನಾವ್ ಯಾವ ತರ ಅಟ್ಯಾಚ್ ಮಾಡ್ತೀವೋ ಆ ತರ ನಾವ್ ಹಿಂಗ್ ಇಟ್ಕೋಬೇಕು ಇದನ್ನ. ನೋಡಿ ನೋಡಿ ಕರೆಕ್ಟಾಗಿ ಇವಾಗ ಕೂತ್ಕೊಂಡಿದೆ ಶೇಪ್ ಆಗಿ. ನೋಡಿ, ಇಲ್ಲಿ ಅಟ್ಯಾಚ್ ಮಾಡಿದ್ರೆ ಕರೆಕ್ಟಾಗಿ ಕೂತ್ಕೊಂತದೆ, ನನ್ಗೆ ಗೊತ್ತಾಗೋಯ್ತು. ಓಕೆನಾ? ನೋಡಿ, ಜಸ್ಟ್ ಸುಮ್ಮನೆ ಹಿಂಗೆ ಇಟ್ಕೋಬೇಕಷ್ಟೆ. ಹ್ಮ್ ಇದು ಚೆಸ್ಟ್ ಪೋರ್ಷನ್, ಚೆಸ್ಟ್ ಪೋರ್ಷನ್ಗೆ ಕಪ್ಸ್ ಹಾಕಿದ್ವಿ, ಕರೆಕ್ಟಾಗಿ ಇಲ್ಲಿ ಬಂದಿದೆ. ಓಕೆ, ಇವಾಗ ಏನ್ ಮಾಡ್ಬೇಕು, ಇಲ್ಲಿಂದ ನಾವು ಮಾರ್ಜಿನ್ ಚೆಸ್ಟ್ ಎಲ್ಲಿ ಎಷ್ಟು ಬರುತ್ತೆ ಅಂತ ನಮ್ಗೆ ಗೊತ್ತಾಗೋಯ್ತು. ಇದ್ರ ಪ್ರಕಾರ ನಾವ್ ಹಿಂಗೆ ರೌಂಡ್ ಆಗಿ ಕಟ್ ಮಾಡ್ಕೋಬೇಕು, ಯಾಕಂದ್ರೆ ಫಿಟ್ಟಿಂಗ್ ಹಾಕೊಂಡ್ರು ಸೇಮ್ ಬರ್ಬೇಕು. ಅದರಿಂದ ಅವಾಗ ಏನ್ ಮಾಡ್ಬೇಕು, ಇಲ್ಲಿ ಏನ್ ಬರುತ್ತೋ ಇಲ್ಲಿ ಎರಡು ಇಂಚು ಬರುತ್ತೆ. ನಾವ್ ಇದನ್ನ ಎರಡು ಇಂಚಿಗೆ ಸ್ಕೇಲ್ ಇಕ್ಕೊಂಡು ಕೆಳಗಡೆ ಹಿಂಗೆ ಸ್ಟ್ರೈಟ್ ಆಗಿ ಹಾಕೋಬೇಕು. ಹ್ಮ್ ಸರಿ, ಕೆಳಗಡೆ ಏನೋ ಆಯ್ತು. ಇವಾಗ ರೌಂಡ್ ಶೇಪ್ನು ಅಷ್ಟೇ ನೋಡಿ, ಚೆಸ್ಟ್ ಎಲ್ಲಿ ಬರುತ್ತೋ ನಾವ್ ಇದನ್ನ ಚೆಸ್ಟ್ ಪಕ್ಕದಲ್ಲೇ ಮಾರ್ಕ್ ಮಾಡ್ಕೊಂಡೆ ನೋಡಿ, ಈ ತರ ನೋಡಿ, ಚೆಸ್ಟ್ ಪಕ್ಕದಲ್ಲೇ ಹಿಂಗ್ ಮಾರ್ಕ್ ಮಾಡ್ಕೊಂಡೆ. ಮತ್ತೆ ಚೆಸ್ಟ್ ಪಕ್ಕದಲ್ಲೇ ಅಂದ್ರೆ ಚೆಸ್ಟ್ ಮೇಲೆ ಬರುತ್ತಲ್ಲ ಅಂತ ನೀವು ಕೇಳ್ಕೋಬಹುದು. ಇಲ್ಲ, ಆ ತರ ಬರಲ್ಲ. ನಾವು ಇಲ್ಲಿಗೆ ಕಟಿಂಗ್ ಮಾಡ್ತೀವಿ, ಮತ್ತೆ ಇಲ್ಲಿ ಫೋಲ್ಡಿಂಗ್ ಮಾಡಿದಾಗ ಅದು ಸ್ವಲ್ಪ ಇಲ್ಲಿಗೆ ಬರುತ್ತೆ, ಒಂಚೂರು ಇಲ್ಲಿ ಮೇಲ್ಗಡೆ ಬರುತ್ತೆ. ಅವಾಗ ಈ ಪೋರ್ಷನ್ನ ಇದನ್ನ ಪೀಸ್ನ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೋಬೇಕು. ಅದನ್ನ ಯಾವ ತರ ಅಂತ ತೋರಿಸ್ಕೊಡ್ತೀನಿ ನೋಡಿ. ನಾವು ಚೆಸ್ಟ್ ಪಕ್ಕದಲ್ಲೇ ನೋಡಿ ಈ ತರ ಅವ್ರಿಗೆ ಶೇಪ್ ಹೆಂಗ್ ಬರ್ಬೇಕು ಅಂದ್ರೆ ಕಪ್ಸ್ನ ಇಟ್ಕೊಂಡು ನೀಟಾಗಿ ಹಿಂಗೆ ಕಟ್ ಮಾಡ್ಕೊಂಡಿದ್ವಿ. ಮೊದಲನೇದಾಗಿ ಪ್ರಿನ್ಸಸ್ ಕಟ್ ಹೆಂಗ್ ಕಟ್ ಮಾಡ್ಕೊಂತೀವಿ ಹಂಗ್ ಕಟ್ ಮಾಡ್ಕೊಂಡು ಇದನ್ನ ಒಂದ್ ಪೀಸ್ನ ಜಾಯಿನ್ ಮಾಡ್ಕೋಬೇಕು. ಅದಾದ್ಮೇಲೆ ಅವ್ ಅವ್ರ ಸೈಜು ತರ್ಟಿ ಯಾವ ಸೈಜ್ ಇದೆ ಆ ಸೈಜ್ ಕಪ್ಸ್ ತಗೊಂಡು ಹಿಂಗ್ ಕೆಳಗಡೆ ಹಿಂಗ್ ಇಟ್ಕೊಂಡು ನೀಟಾಗಿ ಚೆಸ್ಟ್ ರೌಂಡ್ ಆಗಿ ಮಾರ್ಕ್ ಮಾಡ್ಕೋಬೇಕು ಫಸ್ಟ್ ಕೆಲಸ. ನೋಡಿ, ಇಷ್ಟ ಆಯ್ತು. ಈ ಕಪ್ಸ್ನ ಹಿಂಗ್ ತೆಗೆದ್ಬಿಡಿ. ತೆಗೆದ್ಬಿಟ್ಟು ಏನ್ ಮಾಡ್ಬೇಕು ನೋಡಿ, ಚೆಸ್ಟ್ ಹೆಂಗಿರುತ್ತೋ ನಾವು ಆಲ್ರೆಡಿ ಮಾರ್ಕ್ ಮಾಡಿದ್ದೀವಲ್ಲ, ಇದನ್ನ ನೀಟಾಗಿ ನೋಡಿ ಹಿಂಗೆ ಇದು ತುಂಬಾ ಈಸಿ ಮೆಥಡ್, ಎಲ್ಲರಿಗೂ ಅನುಕೂಲ ಆಗ್ಲಿ ಅನ್ನೋ ಉದ್ದೇಶದಿಂದ ನಾನು ಈ ತುಂಬಾ ಈಸಿ ಮೆಥಡ್ನ ಹುಡುಕಿ ತುಂಬಾ ಯೋಚನೆ ಮಾಡಿ ಎಲ್ಲರಿಗೂ ಅನುಕೂಲ ಆಗ್ಬೇಕು ಅನ್ನೋ ಉದ್ದೇಶದಿಂದ ನಾನು ನೀಟಾಗಿ ವಿಡಿಯೋನ ಮಾಡಿದ್ದೀನಿ. ಮತ್ತೆ ಇದಾಯ್ತಾ, ಇದಾದ್ನ ನೋಡಿ ವಿ ಶೇಪ್ ಕರೆಕ್ಟಾಗಿ ನೋಡಿ ಹಿಂಗ್ ಮೇಲಕ್ಕೆ ಮತ್ತೆ ಹಿಂಗೆ ಕೆಳಕ್ಕೆ ಹಿಂಗೆ ಕಟ್ ಮಾಡ್ಕೋಬೇಕು. ಇದು ನೆಕ್ ಪೀಸು, ಇದು ಆಗೋಯ್ತು. ಇದು ಇಲ್ಲಿ ಟೈಯಿಂಗ್ ಬರುತ್ತೆ. ಓಕೆನಾ? ಇವಾಗ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನಮ್ಗೆ ಇದಕ್ಕೆ ಇಲ್ಲಿ ಮಾರ್ಜಿನ್ ಬೇಕು, ಮತ್ತೆ ಆ ಮಾರ್ಜಿನ್ ನಾವಿಲ್ಲಿ ಎಕ್ಸ್ಟ್ರಾ ಮಾಡ್ಕೋಬೇಕು, ಯಾಕಂದ್ರೆ ಈ ಪೋರ್ಷನ್ ನಮ್ಗೆ ಸ್ವಲ್ಪ ದೊಡ್ಡದು ಬೇಕು, ಅದಕ್ಕೋಸ್ಕರ ಇದೇನ್ ಮಾಡ್ಬೇಕು ಅಂದ್ರೆ ಸೇಮ್ ನೋಡಿ, ಕಟ್ ಮಾಡೋಕ್ಕೂ ಮುಂಚೆ ಇದನ್ನ ಇಲ್ಲೊಂದು ಚಟ್ಕ ಹೊಡ್ಕೋಬೇಕು. ಏನಕ್ಕೆ ಅಂತಂದ್ರೆ ಇದು ಈ ಸೈಡ್ ಅಟ್ಯಾಚ್ ಮಾಡೋ ಪೀಸು ಅಂತ ಗೊತ್ತಾಗಬೇಕು, ಯಾಕಂದ್ರೆ ಈ ಶೇಪ್ ಪೀಸು ಸ್ವಲ್ಪ ನಿಯರ್ ಬೈ ಇರುತ್ತೆ ಅದಕ್ಕೆ. ಅದಾದ್ಮೇಲೆ ಇಲ್ಲೊಂದು ಕೆಳಗಡೆ ಒಂದು ಚಟ್ಕ ಹೊಡ್ಕೋಬೇಕು. ಇದೇನಕ್ಕಪ್ಪ ಅಂತಂದ್ರೆ ಇದು ಡೌನ್ ಪೀಸು ಅಂತ. ಅಕಸ್ಮಾತ್ ನಾವ್ ಹಿಂಗ್ ಉಲ್ಟಾ ಮಾಡ್ಬಿಟ್ರೆ ಕಷ್ಟ ಆಗುತ್ತಲ್ಲ ನೋಡಿ, ಹಿಂಗೆ ಉಲ್ಟಾ ಮಾಡ್ಬಿಡ್ತೀವಿ. ಅದಕ್ಕೋಸ್ಕರ ಶೇಪ್ ಕರೆಕ್ಟಾಗಿ ಕೂರ್ಬೇಕು ಅಂದ್ರೆ ಈ ಎರಡನ್ನ ನ್ಯಾಚ್ ಹಾಕೋಬೇಕು. ಅದಾದ್ಮೇಲೆ ಇದನ್ನ ಬಿಚ್ಬಿಡಿ.
ನಾನು ರೆಗ್ಯುಲರ್ ಡೈರೆಕ್ಟಾಗಿ ಕಟ್ ಮಾಡ್ತೀನಿ. ನಮ್ಮ ಸಬ್ಸ್ಕ್ರೈಬರ್ಗೆ ಡೌಟ್ ಬಂದಿದೆ, ಈಸಿ ಮೆಥಡ್ ಎಲ್ಲೆಲ್ಲಿ ಕೊಡಿ ಸರ್, ಎಲ್ಲರಿಗೂ ಅನುಕೂಲ ಆಗಬೇಕು ಅಂದರು. ಅದಕ್ಕೋಸ್ಕರ ಎಲ್ಲರಿಗೂ ನಾನು ಮಾಡ್ತಾ ಇರೋದು ಎಲ್ಲರಿಗೂ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದನೇ. ಅದರಲ್ಲೂ ನೀವು ಕೇಳಿದ್ರಿ ಅಂದರೆ ನಾನು ಸುಮ್ಮನೆ ಇರ್ತೀನಾ? ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿಯಲ್ಲಿ ನೋಡಿ. ನಾನು ಜಸ್ಟ್ ಇವಾಗ ಐರನ್ ಮಾಡ್ಕೊಂಡೆ, ಇದರಲ್ಲಿ ಮೂರು ಪೀಸ್ ಆಯಿತು. ಇವಾಗ ಒರಿಜಿನಲ್ ಪೀಸ್ ಯಾವ ಥರ ಕಟ್ ಮಾಡು ಅಂತ ತೋರಿಸ್ಕೊಡ್ತೀನಿ. ನಾನು ಮೊದಲನೇ ಯಾವಾಗ ತೋರಿಸ್ಕೊಂಡಲ್ಲ, ಸ್ಲೀವ್ಸು ಬ್ಯಾಕು ರೆಡಿ ಆಗೋಗಿದೆ. ನಮ್ಗೆ ಇವಾಗ ಬೇಕಾಗಿರೋದು ಫ್ರಂಟು. ನೋಡಿ, ಇಷ್ಟು ಪೀಸ್ ಇದೆ. ಇಷ್ಟು ಪೀಸಲ್ಲಿ ಲೈನಿಂಗ್ನ ನೋಡಿ, ಈ ಕಡೆ ಫ್ರಂಟು ಇದು ಬ್ಯಾಕ್ ಹುಕ್ಸ್ ಅಲ್ಲ, ಆಲ್ರೆಡಿ ಇಲ್ಲಿ ಓಪನ್ ಇಟ್ಕೊಂಡಿದ್ದೀವಿ. ಅಂದರೆ ಫ್ರಂಟ್ಗೆ ಇಲ್ಲಿ ಓಪನ್ ಬರಬಾರ್ದು ನಮಗೆ. ಅದಕ್ಕೋಸ್ಕರ ಏನು ಮಾಡ್ತೀವಿ, ಇಲ್ಲಿ ಇಲ್ಲಿಂದ ಕಟ್ ಮಾಡ್ಕೊಳ್ಳೋಣ. ನೋಡಿ, ಸ್ಟೀಮ್ ಐರನ್ ಬಾಸ್ ಯೂಸ್ ಮಾಡಿದೆ, ಒಂದೇ ಸಲಿಗೆ ಪಾಲಿಶ್ ಹೊಡೆದಂಗೆ ನೀಟಾಗಿ ಐರನ್ ಆಗುತ್ತೆ. ಹ್ಞೂ ಹಿಂಗೆ ಮಾಡ್ಕೊಂಡ್ವಾ. ಇದಾದಮೇಲೆ ನಾವು ಆಲ್ರೆಡಿ ಕಟ್ ಮಾಡಿದ್ವಿ ಪೀಸು. ನೋಡಿ, ಪ್ರಿನ್ಸಸ್ ಕಟ್ಟು ಇಲ್ಲಿ ಜೈಂಟ್ ಇದೆ, ಎಲ್ಲ ರೆಡಿ ಥರ ಪ್ರಿನ್ಸಸ್ ಕಟ್ ಕಟ್ ಮಾಡ್ಕೊಂಡಿದ್ದೀವಲ್ಲ. ಇವಾಗ ಇದನ್ನ ಇಟ್ಕೊಂಡು ನಾವು ನೀಟಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ. ಮತ್ತೆ ಹೊಲಿಬೇಕಾದ್ರೆ ಇಷ್ಟು, ಇದು ಇಷ್ಟು ದೊಡ್ಡದಾಗಿ ರೌಂಡ್ ಇದ್ರೆ ಏನಾಗುತ್ತೆ, ನಾವು ಮಿಷಿನಲ್ಲಿ ನೀಟಾಗಿ ಎಳ್ಕೊಂಡಿಲ್ಲ ಅಂದ್ರೆ, ಒಂದೇ ಸಮಯ ಹಿಂಗೆ ತಿರ್ಸ್ಕೊಂಡಿಲ್ಲ ಅಂತಂದ್ರೆ ರಿಂಕಲ್ಸ್ ಬಂದ್ಬಿಟ್ಟು ಹಿಂಗೆ ಕಿಚ್ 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 ಅಂತ ರಿಂಕಲ್ಸ್ ಬಂದ್ಬಿಟ್ಟು ಈ ಪೀಸು ದೊಡ್ಡದಾಗ್ಬಿಡುತ್ತೆ. ಅದನ್ನೆಲ್ಲ ನಾವೆಷ್ಟು ನೀಟಾಗಿ ಕಟಿಂಗ್ ಅನ್ನೋದು ಮಾಡ್ತೀವೋ ಅಷ್ಟೇ ನೀಟಾಗಿ ಸ್ಟಿಚಿಂಗು ಮಾಡಬೇಕು, ಅಂದ್ರೆ ಹೊಲಿಬೇಕು. ಅವಾಗ ಮಾತ್ರ ಮಾತ್ರ ಬ್ಲೌಸು ಕಂಡ ನೀಟಾಗಿ ಫಿನಿಶಿಂಗ್ ಬರೋಕ್ಕೆ ಸಾಧ್ಯ ಇರುತ್ತೆ. ನಾವೆಲ್ಲಿ ಎಡವಟ್ಟು ಮಾಡ್ತೀವೋ ಅಲ್ಲಿ ಖಂಡಿತವಾಗ್ಲೂ ಅದು ಲೂಸು ರಿಂಕಲ್ಸು ಈ ಥರ ಎಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ನೋಡಿ, ನೀಟಾಗಿ ಫಸ್ಟು ಹಿಂಗೆ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಇದಿರಲಿ ಬಿಡಿ, ಸ್ವಲ್ಪ ಏನಾಗುತ್ತೆ ನೋಡಿ, ಈ ಥರ ಇದೊಂದು ಚೂರು ಲೂಸ್ ಬರುತ್ತೆ, ಬರಲಿ ಇದು ಹಿಂಗೆ ಇರಲಿ. ನೋಡಿ, ಇಲ್ಲಿವರೆಗೂ ಅಟ್ಯಾಚ್ ಆಯ್ತಾ? ಇವಾಗ ಕಟ್ ಮಾಡೋಣ. ಇದು ಹೆಂಗಿರುತ್ತೋ ಹಂಗೆ ನೋಡಿ, ಅಷ್ಟಾಯಿತು. ಅದಾದಮೇಲೆ ನೀಟಾಗಿ ಇದನ್ನ ಮಾರ್ಜಿನ್ ಸ್ವಲ್ಪ ಬಿಟ್ಕೊಳ್ಳಿ, ಕಾಲಿಂಚು, ಇದ್ರಲ್ಲಿ ಕಾಲಿಂಚು ಅದ್ರಲ್ಲಿ ಕಾಲಿಂಚು, ಒಂದಿಗೆ ಒಂದೇ ಕಡೆ ಮಾರ್ಜಿನ್ ಬಿಟ್ಕೊಂಡ್ರೆ ಸರಿ ಹೋಗಲ್ಲ. ಅದಕ್ಕೋಸ್ಕರ ಕಾಲು ಕಾಲಿಂಚು. ನೋಡಿ, ಅಷ್ಟೇ. ಯಾವ ಥರ ಶೇಪ್ ಇರುತ್ತೋ ಅದೇ ಥರ ಶೇಪ್ ತಗೋಬೇಕು.
ಮತ್ತೆ ಇಲ್ಲೊಂದು ಚಿಕ್ಕ ಟ್ರಿಕ್ಸ್ ಇದೆ ನೋಡಿ, ಇಲ್ಲಿ ಅಟ್ಯಾಚ್ ಮಾಡ್ಬೇಕು ಅದನ್ನ ನೋಡಿ ಎಷ್ಟು ನೀಟಾಗಿ ಹಿಂಗೆ ಕರ್ವಾಗಿ ಬಂದಿದೆ. ನಾವು ಇದನ್ನ ಒಬ್ಬೊಬ್ಬರು ಮೇಲೆ ಇಲ್ಲಿ ಎಕ್ಸ್ಟ್ರಾ ಬರೋದು ಇಲ್ಲ ಸ್ವಲ್ಪ ಹಿಂಗ್ ವಿ ಶೇಪ್ ಆಗಿ ಬರೋದು ಇದೆಲ್ಲ ಬರುತ್ತೆ. ನಾವು ಪ್ರಿನ್ಸಸ್ ಕಟ್ನ ಅಟ್ಯಾಚ್ ಮಾಡ್ಬೇಕಾದ್ರೆ ನಾವೇನ್ ಮಾಡ್ಬೇಕಂದ್ರೆ ಇವಾಗ ಕಟ್ ಮಾಡ್ಕೋಬೇಕು, ಒಂದೇ ಸಮ ನೀಟಾಗಿ ರೌಂಡ್ ಆಗಿ ಶೇಪ್ ಅನ್ನೋದು ಕಟ್ ಮಾಡ್ಕೋಬೇಕು. ಇದು ಇಂಪಾರ್ಟೆಂಟು. ಯಾಕಂದ್ರೆ ನಾವು ನಾನು ಈಸಿ ಮೆಥಡ್ ಅಂತ ಈ ತರ ಐಡಿಯಾ ಎಲ್ಲ ಓಡಿಸಿ ಮಾಡ್ತೇನಲ್ಲ, ಅದಕ್ಕೋಸ್ಕರ ಈ ತರ ಸ್ವಲ್ಪ ಶೇಪ್ಗಳು ಹೆಚ್ಚು ಇದಾದಾಗ ನಾವು ಅಡ್ಜಸ್ಟ್ ಮಾಡ್ಕೊಬೇಕು. ಆವಾಗ ಮಾತ್ರನೇ ನಮ್ಗೆ ನೀಟಾಗಿ ಬರೋಕ್ಕೆ ಸಾಧ್ಯ ಇರುತ್ತೆ. ಅದಕ್ಕೋಸ್ಕರ ಇದು ತರ್ಟಿ ಟೂ ಸೈಜು, ತರ್ಟಿ ಫೋರ್ಗೂ ಆಗುತ್ತೆ. ಅರ್ಧ ಇಂಚು ಸ್ವಲ್ಪ ಸೈಡಲ್ಲಿ ಲೂಸ್ ಮಾಡ್ಕೋಬೇಕಾಗುತ್ತೆ. ನೋಡಿ ಇಷ್ಟು ನೀಟಾಗಿ ಇದನ್ನ ಫಿನಿಶ್ ಮಾಡ್ಕೊಂಡಿದ್ದೀನಿ. ಇನ್ನು ಇದನ್ನ ಸೈಡ್ಗೆ ಇಟ್ಬಿಡೋಣ. ಅದಾದ್ಮೇಲೆ ಚಿಕ್ಕ ಪೀಸ್ ಇರುತ್ತಲ್ಲ, ಅದನ್ನ ಟೈಯಿಂಗ್ ಬರೋ ಪೀಸ್ ಇರುತ್ತಲ್ಲ, ಅದನ್ನ ಕಟ್ ಮಾಡ್ಕೊಳ್ಳೋಣ. ಎಲ್ರಿಗೂ ಅನುಕೂಲ ಆಗಲಿ, ತುಂಬಾ ನೀಟಾಗಿ ಫಿನಿಶಿಂಗ್ ಆಗಿ ಇಟ್ಕೊಳ್ತೀನಿ ನಾನು. ಇದರಲ್ಲಿ ನಿಮ್ಗೆ ಇನ್ನೊಂದು ತೋರಿಸ್ಕೊಟ್ಟಿನಿ, ಅದು ಪ್ರಿನ್ಸಸ್ ಕಟ್ ಯಾವ ಥರ ಕಟ್ ಮಾಡಬೇಕು ಅಂತ ನಾನು ತೋರಿಸ್ಕೊಟ್ಟಿಲ್ಲ, ಅದನ್ನ ಹಿಂದೆ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಇನ್ನು ಸ್ವಲ್ಪ ಈಸಿ ಮೆಥಡ್ ತೋರಿಸ್ಕೊಡಿ ಅಂತ ಯಾರಾದರೂ ಕಮೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ ಹೆಲ್ಪ್ಫುಲ್ ಆಗಬೇಕು ಅನ್ನೋ ಉದ್ದೇಶ ನಾನು ಖಂಡಿತವಾಗ್ಲೂ ವಿಡಿಯೋನ ಮಾಡೇ ಮಾಡ್ತೀನಿ. ನೋಡಿ ಇವಾಗ ಕೆಳಗಡೆ ನಾವು ರೆಡಿ ಕಟ್ ಮಾಡ್ಕೊಂಡಿದ್ವಿ. ಇಲ್ಲಿ ನೋ ಮಾರ್ಜಿನ್ ಬಿಡೋದು ಬೇಡ, ಮತ್ತೆ ಇಲ್ಲಿ ಮಾರ್ಜಿನ್ ಬಿಡೋದು ಬೇಡ, ಮತ್ತೆ ಇಲ್ಲಿ ಮಾತ್ರ ಸ್ವಲ್ಪ ಬಿಡಬೇಕಾಗುತ್ತೆ. ಯಾಕಂದ್ರೆ ನಾವು ಹಿಂಗೆ ಹೋಗಿ ಹಿಂಗೆ ಕಟ್ ಮಾಡ್ಕೊಂಡ್ವಲ್ಲ, ಅದಕ್ಕೋಸ್ಕರ ಇಲ್ಲಿ ಒಂದು ಹೊಲಿಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾರ್ಜಿನ್ನು ಇಲ್ಲಿ ಮಾತ್ರ ಬಿಡಬೇಕಾಗುತ್ತೆ. ಇಲ್ಲ ಸ್ವಲ್ಪ ಎಕ್ಸ್ಟ್ರಾನು ಬಿಟ್ಕೋಬೋದು, ಯಾಕಂದ್ರೆ ಇಲ್ಲಿ ಓರ್ಲಾಕ್ ಹೊಡಿತೀವಿ, ಓರ್ಲಾಕ್ ಹೊಡೆದು ಹಿಂಗೆ ಅಟ್ಯಾಚ್ ಮಾಡ್ತೀವಲ್ಲ, ಸ್ವಲ್ಪ ಎಕ್ಸ್ಟ್ರಾ ಇದ್ರೂ ಏನು ಪ್ರಾಬ್ಲಮ್ ಇಲ್ಲ. ಎಲ್ಲಿಗೆ ರೆಡಿ ಬೇಕು ಅನ್ನೋದು ಇಲ್ಲಿ ವೀಲ್ ಮಾರ್ಕ್ ಹಾಕೋಬೇಕು, ಯಾಕಂದ್ರೆ ಅಟ್ಯಾಚ್ ಮಾಡ್ಬೇಕಾದ್ರೆ ನಮ್ಗೆ ಗೊತ್ತಾಗಲ್ಲ. ಆವಾಗ ಈ ಥರ ಒಂದು ವೀಲ್ ಮಾರ್ಕ್ ಅನ್ನೋದು ಹಾಕೊಂಡ್ಬಿಟ್ರೆ ಇಲ್ಲಿಗೆ ಸ್ಟಿಚ್ ಹಾಕ್ಬೇಕು ಅಂತ ಹೊಲಿಬೇಕಾದ್ರೆ ಟೈಲರ್ಗೆ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಎಕ್ಸ್ಟ್ರಾ ಬಿಟ್ಕೋಬೇಕು. ಅದಾದ್ಮೇಲೆ ನೀವು ಎಕ್ಸ್ಟ್ರಾ ಎಕ್ಸ್ಟ್ರಾ ಬಿಟ್ಕೊಳ್ಳಿ, ಅಲ್ಲಿ ಓರ್ಲಾಕ್ ಹೊಡೆದ್ಬಿಟ್ಟು ಅದನ್ನ ಅಟ್ಯಾಚ್ ಮಾಡ್ತೀವಿ. ಆ ಥರ ಇದು ಫ್ರಂಟ್ ಹುಕ್ಸ್ ಅಲ್ಲ, ಬ್ಯಾಕ್ ಹುಕ್ಸು. ಅದಕ್ಕೆ ಏನು ಮಾಡಬೇಕು, ಈ ಥರ ಇದು ಕ್ಲೋಸ್ ಇರುತ್ತಲ್ಲ ಈ ಕಡೆಯಿಂದ ಹೊಲ್ಕೋಬೇಕು. ಯಾಕಂದ್ರೆ back hooks already hooks cut ಮಾಡಿಬಿಟ್ಟಿವಿ, ಈ ಕಡೆ ಹುಕ್ಸ್ ಬರಬಾರ್ದು ಅದರಿಂದ. ಹ್ಞೂ ನೋಡಿ ಈ ಥರ ಇಟ್ಕೊಂಡು ಈ ಕಡೆ ಏನು ಬೇಡ, ಈ ಕಡೆ ಮಾಮೂಲಿ ಸ್ಟ್ರೈಟು. ಮತ್ತು ಇಲ್ಲೂ ಅಷ್ಟೇ ಮಾರ್ಜಿನ್ ಏನು ಬೇಡ, ಯಾಕಂದರೆ ಇದನ್ನ ರೆಡಿ ಪೀಸ್ ಥರ ನಾವು ಕಟ್ ಮಾಡ್ಕೊಂಡಿದ್ವಿ. ಸ್ವಲ್ಪ ಜರಗ್ ಬಿಡ್ತದೆ, ಅದಕ್ಕೆ ಹಿಂಗೆ ಇಟ್ಕೊಂಡಿದ್ದೀನಿ ಹಿಂಗೊಂದು. ಮತ್ತು ಇದು ಟೈಂಗು ವಿ ಶೇಪ್ ಬರ್ತಲ್ಲ ಫ್ರಂಟಲ್ಲಿ, ಅದಕ್ಕೊಂದು ಮಾಡ್ಕೊಂಡಿದ್ದೀನಿ. ಇದಕ್ಕೊಂದು ಈ ಕಡೆ ಮಾಡ್ಕೊಂಡಿದ್ದೀನಿ. ಇದೊಂದಾಯಿತು. ಈ ಕಡೆ ಓವರ್ಲಾಕ್ ಮಾಡಿ ಅಟ್ಯಾಚ್ ಮಾಡ್ತೀವಲ್ಲ, ಅದಕ್ಕೋಸ್ಕರ ಇದನ್ನ ಸ್ವಲ್ಪ ಡೌನ್ ಮಾಡ್ಕೊಂಡಿದ್ದೀನಿ. ಬೇಕು ಅಂದ್ರೆ ನೀವು ಹಿಂಗೆ ಇಟ್ಟು ನೋಡ್ಬೋದು. ನೋಡಿ ಹಿಂಗೆ ಡೌನ್ ಬರುತ್ತೆ, ಇಲ್ಲಿ ಟೈಂಗೆ ಹಿಂಗೆ ಬರುತ್ತೆ. ಇದು ಇನ್ನೊಂದು ಪೀಸ್ ಕಟ್ ಮಾಡಿಕೊಂಡು ತೋರಿಸ್ಕೊಡ್ತೀನಿ.
ಮತ್ತೆ ಈ ಪೀಸ್ ಇದೆಯಲ್ಲ, ಈ ಪೀಸ್ನ ನಾವು ಅಟ್ಯಾಚ್ ಮಾಡ್ಕೊಬೇಕು. ಇದನ್ನ ಮತ್ತೆ ಈ ಕಡೆ ಅಟ್ಯಾಚ್ ಮಾಡಿದೀವಲ್ಲ, ಈ ಕಡೆ ಮಾರ್ಜಿನ್ ಏನು ಬೇಡ. ಮತ್ತೆ ಈ ಕಡೆ ಮಾತ್ರ ಆಲ್ರೆಡಿ ನಾವು ಕಟ್ ಮಾಡಿದೀವಲ್ಲ ಇರ್ತೀವಲ್ಲ, ಅದಕ್ಕೋಸ್ಕರ ಏನು ಮಾಡಬೇಕು, ಇದಕ್ಕೂ ಸ್ವಲ್ಪ ಮಾರ್ಜಿನ್ ಅನ್ನೋದು ಬಿಟ್ಕೋಬೇಕು. ಯಾಕಂದ್ರೆ ಅದರಲ್ಲೂ ಮಾರ್ಜಿನ್ ಬಿಟ್ಟಿಲ್ವಲ್ಲ, ಅದಕ್ಕೋಸ್ಕರ ಇದರಲ್ಲಿ ಇಷ್ಟು ಪೀಸನ್ನು ಬಿಟ್ಕೋಬೇಕು. ಎಕ್ಸ್ಟ್ರಾ ಬಂತು ಅನ್ನೋ ಬಂತು ಅಂದ್ರೆ ಏನು ಮಾಡ್ತೀವಿ, ಸ್ವಲ್ಪ ಓವರ್ಲಾಕ್ ಹೊಡೆದು ಅಟ್ಯಾಚ್ ಮಾಡ್ತೀವಲ್ಲ ಅದನ್ನ, ಅವಾಗ ಏನು ಮಾಡೋದು ಸ್ವಲ್ಪ ಒಳಗಡೆಗೆ ತಳ್ಕೊಂತೀವಿ. ಅದಕ್ಕೋಸ್ಕರ ಈ ಪೀಸ್ನ ಸ್ವಲ್ಪ ಎಕ್ಸ್ಟ್ರಾ ಇರಬೇಕು. ಮತ್ತೆ ಲೂಸು ಟೈಟು ಬಂದ್ರೂ ಮಧುಬಾಲಾಟದಲ್ಲಿ ಇಲ್ಲಿ ಮಾರ್ಜಿನ್ ಇರುತ್ತಲ್ಲ, ಆ ಮಾರ್ಜಿನಲ್ಲಿ ನಾವು ಅಡ್ಜಸ್ಟ್ ಮಾಡ್ಕೊಬೇಕು. ಓವರ್ಲಾಕ್ ಹೊಡೆಯೋದು ಅಟ್ಯಾಚ್ ಮಾಡ್ತೀವಲ್ಲ ಅವಾಗ ನೋಡಿ ಈ ಥರ ಸ್ವಲ್ಪ ಎಕ್ಸ್ಟ್ರಾ ಬಿಟ್ಕೋಬೇಕು. ಇದನ್ನ ಸೇಮ್ ಈ ಕಡೆ ಅಟ್ಯಾಚ್ ಮಾಡಿದಾಗ ಆಲ್ರೆಡಿ ಅಟ್ಯಾಚ್ ಮಾಡಿಬಿಟ್ಟು ನಾವು ನಾವು ಕಟ್ ಮಾಡಿ ಆಮೇಲೆ ಬಿಚ್ಚಿದ್ದು, ಅದಕ್ಕೋಸ್ಕರ ಈ ಕಡೆ ಏನು ಬೇಕಾಗಿರಲ್ಲ. ಮತ್ತೆ ಇಲ್ಲಿ ನ್ಯಾಚ್ ಮಾತ್ರ ಕಂಪಲ್ಸರಿ ಹಾಕೋಬೇಕು. ಇದು ಕೆಳಗಡೆ ಇದೆ ಅಂತ, ಇದು ಅಟ್ಯಾಚ್ ಮಾಡೋ ಕಡೆ ಅಂತ ಎರಡು ನ್ಯಾಚ್ ಹಾಕೋಬೇಕು. ನೋಡಿ ಇದು ಎರಡು ಪೀಸ್ ಆಯಿತು. ಮತ್ತೆ ವೇಸ್ಟ್ ಲೈನಿಂಗು ಸೈಡ್ಗೆ ಇಟ್ಬಿಡಿ. ಮತ್ತೆ ನಾವು ಕಟ್ ಮಾಡಿದ್ದೀವಲ್ಲ ಅದನ್ನು ತಗೊಳ್ಳಿ. ನೋಡಿ ಈ ಥರ ಬಂದಿದೆ. ಇದನ್ನು ನೋಡಿ ಸೈಡಿಗೆ ಈ ಥರ ಅಟ್ಯಾಚ್ ಮಾಡಬೇಕು. ಇದನ್ನು ಈ ಸೈಡು ಅಟ್ಯಾಚ್ ಮಾಡ್ಕೋಬೇಕು. ನೋಡಿ ಇದನ್ನು ಹಿಂಗೆ ಬರುತ್ತೆ ಅಟ್ಯಾಚ್ ಮಾಡ್ಕೋಬೇಕಾದ್ರೆ. ಇದನ್ನು ಹಿಂಗೆ ಅಟ್ಯಾಚ್ ಮಾಡ್ಕೋಬೇಕು. ಕಪ್ಸ್ ಹಾಕಿದ್ರೆ ಅದ್ರ ಮೇಲೆ ಹತ್ಕೊಂಡ್ಬಿಡುತ್ತೆ. ಮತ್ತು ಇದನ್ನು ಈ ಸೈಡ್ ಅಟ್ಯಾಚ್ ಮಾಡ್ಕೋಬೇಕು. ಫೈನಲಿ ರೆಡಿಯಾಗಿ ನೋಡಿ ಈ ಥರ ಬರುತ್ತೆ. ಇದು ಅಟ್ಯಾಚ್ ಮಾಡಿದ್ರೆ ಸ್ವಲ್ಪ ಬ್ರಾಡ್ ಬರುತ್ತೆ ನೋಡಿ ಹಿಂಗೆ. ಹ್ಮ್ ಈ ಥರ ಬರುತ್ತೆ ಮಧುಬಾಲ ಬ್ಲೌಸು. ನಾವು ಇದಕ್ಕೆ ಹಿಂಗೆ ನೀಟಾಗಿ ಹಿಂಗಡೆ ಪೈಪಿಂಗ್ ಹೊಡ್ಕೊಂಡು ಇಲ್ಲಿ ಟೈಯಿಂಗ್ ಹಾಕ್ಬಿಟ್ಟು ಇದನ್ನ ಅಟ್ಯಾಚ್ ಮಾಡ್ಕೊತೀವಿ. ನೋಡಿ ಈ ಥರ ತುಂಬ ಈಸಿಯಾಗಿ ಮೆಥಡ್ ಆಗಿ ಹೇಳ್ಕೊಟ್ಟಿದ್ದೀನಿ. ಇದು ಬ್ಯಾಕ್ ಹುಕ್ಸ್ ಅಲ್ಲ, ಅದರಿಂದ ಇದನ್ನ ಡಬಲ್ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಇದು ಈ ಕಡೆ ಮತ್ತೆ ಇದು ಈ ಕಡೆ ಈ ಥರ ಅಟ್ಯಾಚ್ ಮಾಡ್ಕೋಬೇಕು. ಹಿಂಗೆ ಎಕ್ಸ್ಟ್ರಾ ಬರೋದು ಮೇಲ್ಗಡೆ ಕೆಳಗಡೆ ಬಿಟ್ಬಿಟ್ಟು ಅಟ್ಯಾಚ್ ಮಾಡ್ಕೊಂಡು ಕಪ್ಸ್ನ ಅಟ್ಯಾಚ್ ಮಾಡ್ಕೊತೀವಿ ಈ ಥರ. ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಸುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಿದೆ. ಓಕೆನಾ? ಧನ್ಯವಾದ.